Yes sir.
Okay, ರಾಜ್ಯ ಕನ್ನಡ ದೈವಜ್ಞ ಬ್ರಾಹ್ಮಣ ಸಂಘದ ಪದಾಧಿಕಾರಿಗಳ ಆಯ್ಕೆ ಹಾಗೂ ಆಮ್, ಮರು ಆಮ್, ಆಯ್ಕೆಯನ್ನ ಸುದೀರ್ಘ ಪುನರಾಯ್ಕೆಯನ್ನ ಸುದೀರ್ಘವಾಗಿ ಚರ್ಚಿಸಿ ನಿರ್ದೇಶಕ ಮಂಡಳಿಯವರ ಎಲ್ಲರ ಒಪ್ಪಿಗೆಯ ಮೇರೆಗೆ ಈ ರೀತಿ ಚೇಂಜಸ್ ಅನ್ನ ಮಾಡಲಾಗಿದೆ. ಕಾರ್ಯದೊತ್ತಡದಿಂದ ಆ, ಅಧ್ಯಕ್ಷರ ಆಗಿ ಮುಂದುವರಿಯಲು ಅವರ ತೊಂದರೆಗಳನ್ನ ನಿರ್ದೇಶಕರ ಮುಂದೆ ಪ್ರಸ್ತಾಪ ಮಾಡಿದಂಥ Krishnamurthy ಅವರಿಗೆ ಎಲ್ಲರೂ ಸಮಜಾಯಿಸಿ ಈ ಮುಂದಿನ ಎರಡು ವರ್ಷದ ಅವಧಿಗಳಿಗೆ ನೀವೇ ಅಧ್ಯಕ್ಷರಾಗಿ ಕಂಟಿನ್ಯೂ ಆದರೆ ಸಂಘದ ಆ, ಹಿತದೃಷ್ಟಿಯಿಂದ ಒಳ್ಳೆಯದು ಅನ್ನುವ ಒಂದು ಅಭಿಪ್ರಾಯವನ್ನ ಎಲ್ಲರೂ ಸಹ ಸಮ ಸಹಮತದಿಂದ ಒಪ್ಪಿದ್ದಾರೆ. ಅವರು ಅದಕ್ಕೆ ಒಪ್ಪಿ ಅಧ್ಯಕ್ಷರಾಗಿ ಕಂಟಿನ್ಯೂ ಆಗೋದ್ರ ಆಗ್ತೇನೆ ಅಂತ ಹೇಳಿ ಹೇಳಿರುವುದು ನಮಗೆಲ್ಲರಿಗೂ ಸಂತೋಷದ ವಿಚಾರ ತಂದಿದೆ. ಹಾಗೂ ಆ, ಕಾರ್ಯ ಕಾರ್ಯಭಾರದ ಇದರಲ್ಲಿ ಎರಡು ಉಪಾಧ್ಯಕ್ಷ ಸ್ಥಾನವನ್ನ ಆ, ಮಾಡಿದ್ದಾರೆ. ಮೊದಲನೇದು ಆ, ಉಪಾಧ್ಯಕ್ಷರಾಗಿ ಇದ್ದಂಥ ನಾಗರಾಜ್ ಅವರ ಜೊತೆಯಲ್ಲಿ ಶ್ರೀಯುತ ರಾಜು ಪಾಲನ್ಕರ್ ಅವರು ಉಪಾಧ್ಯಕ್ಷರಾಗಿ ಆ, ಪುನರಾಯ್ಕೆಯಾಗಿದ್ದಾರೆ. ಆ, ಅದರ ಜೊತೆಯಲ್ಲಿ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿದ ನಮ್ಮ ಡಿ ಆರ್ ಮಂಜುನಾಥ್ ಅವರು ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅವರಿಗೆ ಸಹಕಾರವನ್ನು ಹೆಚ್ಚಿನ ಸಹಕಾರವನ್ನು ನೀಡಲು ಸಹ ಕಾರ್ಯದರ್ಶಿಯಾಗಿ ಮಂಜುನಾಥ್ ಪೇಪರ್ಸ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಸಹ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾರೆ. ತದನಂತರ ಸಂಘಟ ಟ್ರೆಜರರ್ ಆಗಿ ರಾಮಚಂದ್ರ ಎನ್ ಡಿ ಅವರನ್ನೇ ಮುಂದುವರಿಸಲು ಎಲ್ಲರೂ ಸರ್ವಾನುಮತದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಸಂಘಟನಾ ಕಾರ್ಯದರ್ಶಿಯಾಗಿ ನಮ್ಮ ವಸಂತ್ ಆ, ವಸಂತ್ ಅವರು ಆ, ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುವ ಒಂದು ಹುದ್ದೆಗೆ ಆ, ಮ್, ಅಂಗೀಕಾರವನ್ನು ಕೊಟ್ಟಿದ್ದಾರೆ. ಆ, ಹಾಗೂ ಆ, ಬೆಂಗಳೂರಿನಿಂದ ರಾಮಚಂದ್ರ ಎನ್ ಕೆ ಅವರು ಸಂಘಟನಾ ಕಾರ್ಯದರ್ಶಿಯಾಗಿ ಈ ಪದಾಧಿಕಾರಿಗಳ ಆಯ್ಕೆಯಾಗಿದೆ. ಇದಕ್ಕೆ ಪ್ರತಿಯೊಬ್ಬ ನಿರ್ದೇಶಕರದು ಆ, ಸಮ್ಮತಿ ಇದೆ ಅಂತ ನಾನು ರಾಜ್ಯ ಕನ್ನಡ ದೈವಜ್ಞ ಬ್ರಾಹ್ಮಣದ ಆ, ಮ್, ಪರವಾಗಿ ಈ ಸಭೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪಿಸುತ್ತಿದ್ದೇನೆ. ಇದನ್ನ ಸೆಕ್ರೆಟರಿಯವರು ಮೀಟಿಂಗಿನ ಬುಕ್ಕಲ್ಲಿ ಆ, ಯಥಾವತ್ತಾಗಿ ಆ, ಬರವಣಿಗೆಯ ಮೂಲಕ ಆ, ಎಲ್ಲರ ಗಮನಕ್ಕೆ ತರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.